ಬೊಜ್ಜು ತುಂಬ ದಪ್ಪ ಆಗ್ತಾ ಇದ್ದೀನಿ, ಹೊಟ್ಟೆಯ ಸುತ್ತ ತುಂಬ ದಪ್ಪ ಆಗ್ತಾ ಇದೆ, ಬೇಡವಾದ fat ಬೆಳೀತಾ ಇದೆ ಅನ್ನೋದಾದರೆ ನೀವು ತುಪ್ಪವನ್ನು ನಿರಾಕರಿಸಬೇಡಿ, ತುಪ್ಪ ತಿನ್ನಿ, ಅದು healthy fat, ಅರ್ಥ ಆಯ್ತಲ್ಲ. ದಿನನಿತ್ಯದಲ್ಲಿ ನೀವು ನಿಂಬೆಹಣ್ಣನ್ನು ಜಾಸ್ತಿ ಬಳಸಬೇಕಾಗತ್ತೆ. ಇಲ್ಲಾಂದರೆ ಡೈಲಿ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಂಡು ಕುಡೀರಿ. ಅದ್ರ ಜೊತೆಗೆ ಬಿಸಿ ನೀರಿಗೆ ಜೇನುತುಪ್ಪವನ್ನು ಹಾಕ್ಕೊಂಡು ಕುಡಿಬೇಕಾಗತ್ತೆ. ಅದರ ಜೊತೆಗೆ ಬೆಳ್ಳುಳ್ಳಿಯನ್ನು ದಿನನಿತ್ಯ ಆಹಾರ ಪದಾರ್ಥದಲ್ಲಿ ಯಥೇಚ್ಛವಾಗಿ ಬಳಸಬೇಕಾಗತ್ತೆ. ಈ ಮೂರು ಮಾಡಿದ್ದೀನಿ, ಆದರೂ ಕೂಡ fat ಕಡಿಮೆ ಆಗ್ತಿಲ್ಲ ಅನ್ನೋದೇ ಆದರೆ ಹದಿನೈದು ದಿನಗಳವರೆಗೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಕೆಲಸವನ್ನು ಮಾಡಿ. ಏನು ಅಂದರೆ ಎಲೆ, ತಾಂಬೂಲದ ಎಲೆ, ವಿಳೆದೆಲೆ, ಬೆಟಲ್ನಟ್ ಲೀವ್ಸ್ ಬರುತ್ತಲ್ಲ, ಅದನ್ನು ತಗೊಂಡು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ನಾಲ್ಕೈದು ಎಸಳು ಆಯ್ತಲ್ಲ ಹಾಕ್ಕೊಂಡು ಸ್ವಲ್ಪ ಶುಂಠಿಯನ್ನು ತಗೊಂಡು ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಹದಿನೈದು ದಿನಗಳವರೆಗೆ ಸೇವಿಸ್ತಾ ಬನ್ನಿ. ಆಟೋಮೆಟಿಕ್ಕಾಗಿ fat ಕಡಿಮೆ ಆಗುತ್ತೆ. ಬೇಡವಾದ ಫ್ಯಾಟು, ನೀವು ಹೆರಿಡಿಟಿ ಮೇಲೆ ದಪ್ಪ ಇದ್ದರೆ ಕಡಿಮೆ ಆಗಲ್ಲ, ಬಟ್ ನೀವೆಲ್ಲ ಚೆನ್ನಾಗೇ ಇದ್ದು ಇದ್ದಕ್ಕಿದ್ದಂತೆ ದಪ್ಪ ಆಗ್ಬಿಟ್ಟೆ ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ರಿಸಲ್ಟ್ ನೋಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.